ವೆಲ್ಕಮ್ ಬ್ಯಾಕ್ ಟು ಡೇ ಫೈವ್ ಯೂನಿಟ್ಸ್ ಆಲ್ರೆಡಿ ನಾವು ನಾಲ್ಕು ಕ್ಲಾಸಸ್ ಅನ್ನ ಕಂಪ್ಲೀಟ್ ಮಾಡಿದ್ದೇವೆ ಐ ಹೋಪ್ ಯೂ ಹಾವ್ ಫಿಶ್ಟ್ ಅಪ್ ವಿಸ್ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಸೊ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಅಂತ ಹೇಳಿದ್ರೆ ಏನು ಈಗಾಗಲೇ ನೀವು ಟ್ಯಾರಿಫ್ ಮತ್ತು ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ನ ಬಗ್ಗೆ ಕಲ್ತ್ಕೊಂಡಿದ್ದೀರಾ ಅಲ್ವಾ ಸೊ ಏನು ಟ್ಯಾರಿಫ್ ಮತ್ತು ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಅಂತ ಹೇಳಿದ್ರೆ ಇಟ್ ಈಸ್ ಅ ರೆಸ್ಟ್ರಿಕ್ಷನ್ ಟು ಟ್ರೇಡ್ ಇಂಪೋರ್ಟ್ ಅನ್ನ ಡಿಸ್ಕರೇಜ್ ಮಾಡಲಿಕ್ಕೆ ಬೇಕಾಗಿ ಅಥವಾ ಡೊಮೆಸ್ಟಿಕ್ ಇಂಡಸ್ಟ್ರೀಸ್ ಗಳನ್ನ ಪ್ರಮೋಟ್ ಮಾಡಲಿಕ್ಕೆ ಬೇಕಾಗಿ ಕಂಟ್ರೀಸ್ ಗಳು ಹಾಕುವಂತಹ ಟ್ಯಾಕ್ಸಸ್ ತೆರಿಗೆಗಳನ್ನ ಟ್ಯಾರಿಫ್ ಬ್ಯಾರಿಯರ್ಸ್ ಅಂತ ಕರಿತೇವೆ ಅದೇ ರೀತಿ ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಅನ್ನ ಕೂಡ ನಾವು ನೋಡಿದ್ದೇವೆ ಫಾರ್ ಎಕ್ಸಾಂಪಲ್ ಕೋಟರ್ ಸಿಸ್ಟಮ್ ிங் த அமௌண்ட் ஆஃப் இம்போர்ட் ஃப்ரம் அ கண்ட்ரி ஓகே சோ டாரிஃப் மற்றும் நான் டாரிஃப்யர்ஸ் ஏனாக ಬೇಸಿಕಲಿ ಇಟ್ ರಿಸ್ಟ್ರಿಕ್ಟ್ಸ್ ದ ಇಂಟರ್ ನ್ಯಾಷನಲ್ ಟ್ರೇಡ್ ದ ವಾಲ್ಯೂಮ್ ಆಫ್ ಟ್ರೇಡ್ ಕಮ್ಸ್ ಡೌನ್ ರೈಟ್ ಸೊ ಈ ಟ್ಯಾರಿಫ್ ಮತ್ತು ನಾನ್ ಟ್ಯಾರ್ಟ್ ಬ್ಯಾರಿಯರ್ಸ್ ಇಂದ ಬಚಾವ್ ಆಗಬೇಕಾದ್ರೆ ಇದರಿಂದ ಹೊರ ಬರಬೇಕಾದ್ರೆ ಏನಾದ್ರೂ ಟೆಕ್ನಿಕ್ ಅನ್ನ ಹುಡುಕ್ಬೇಕು ಏನಾದ್ರೂ ದಾರಿಯನ್ನ ಹುಡುಕ್ಬೇಕು ಅಂತ ಹೇಳ್ಕೊಂಡು ಕೆಲವೊಂದು ಕಂಟ್ರೀಸ್ಗಳು ಸೇರ್ಕೊಂಡು ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಅನ್ನು ಶುರು ಮಾಡಿದ್ರು ವಾಟ್ಸ್ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಹಿಯರ್ ಸಿ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಇಂಟಿಗ್ರೇಷನ್ ಅಂತ ಹೇಳಿದ್ರೆ ಕಮಿಂಗ್ ಟುಗೆ ಓಕೆ ಸೊ ಇಲ್ಲಿ ರಾಷ್ಟ್ರಗಳು ಒಟ್ಟಾಗ್ತವೆ ಇಕಾನಮೀಸ್ ಆರ್ ಕಮಿಂಗ್ ಟುಗೆದರ್ ಗ್ರೂಪಿಂಗ್ ಅಮಾಂಗ್ ದ ಕಂಟ್ರೀಸ್ ಸೊ ವೈ ದೇ ಆರ್ ಕಮಿಂಗ್ ಟುಗೆದರ್ ದೇ ಆರ್ ಕಮಿಂಗ್ ಟುಗೆದರ್ ಟು ರಿಮೂವ್ ದ ಟ್ಯಾರಿಫ್ ಅಂಡ್ ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಸೊ ಆ ಮೆಂಬರ್ ಕಂಟ್ರೀಸ್ ಗಳಿಗೆ ಹಾಕಿದಂತಹ ಟ್ಯಾರಿಫ್ ಮತ್ತು ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಅನ್ನ ರಿಮೂವ್ ಮಾಡ್ಲಿಕ್ಕೆ ಅಂಡ್ ಆಲ್ಸೋ ದಾಟ್ ದೇರ್ ಇಸ್ ಅ ಫ್ರೀ ಫ್ಲೋ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ವಿ ಹ್ಯಾವ್ ರೀಜನಲ್ ಇಕನಾಮಿಕ್ ಇಂಟಗ್ರೇಷನ್ ಸೊ ಡಿ ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ರೀಚನಲ್ ಇಕನಾಮಿಕ್ ಇಂಟಗ್ರೇಷನ್ ನಾವು ದೇರ್ ಆರ್ ಸರ್ಟಿನ್ ಲೆವೆಲ್ಸ್ ಆಫ್ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಸೊ ಇದರ ಮೇಲೆ ಕೂಡ ಫ್ರೇಮ್ ಮಾಡ್ತಾರೆ ಯು ಬಿ ದ ಆಫ್ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ದ ಫಸ್ಟ್ ಲೆವೆಲ್ ಆಫ್ ರೀಜನಲ್ ಇಕನಾಮಿಕ್ ಇಂಟಿಗ್ರೇಷನ್ ಈಸ್ ಪ್ರಿಫರೆನ್ಷಿಯಲ್ ಟ್ರೇಡ್ ಎಗ್ರಿಮೆಂಟ್ ಇಲ್ಲಿ ಒಂದು ನೀವು ನೋಟ್ ಮಾಡ್ಕೊಳ್ಬೇಕಾಗಿರುವಂತದ್ದು ದಿಸ್ ಮೂವಸ್ ಫ್ರಮ್ ಲೋ ಟು ಹೈ ಓಕೆ ಈ ಆರ್ಡರ್ ಏನಿದೆ ಇದೇ ಆರ್ಡರ್ ನೆನ್ಪಿಟ್ಕೊಳ್ಳಿ ದಿಸ್ ಐ ಮೇಡ್ ಇಟ್ ಈಸಿ ಫಾರ್ ಯು ಇನ್ ದಿಸ್ ಸ್ಟೇಬಲ್ ಸೊ ದಿಸ್ ಲೆವೆಲ್ ಆಫ್ ರೀಜನಲ್ ಇಕನಾಮಿಕ್ ಇಂಟಗ್ರೇಷನ್ ಲೋ ಲೆವೆಲ್ ಇಂದ ಹೈ ಲೆವೆಲ್ಗೆ ಸೊ ಪ್ರಿಫರೆನ್ಷಿಯಲ್ ಟ್ರೇಡ್ ಅಗ್ರಿಮೆಂಟ್ನಲ್ಲಿ ಲೋ ಲೆವೆಲ್ ಆಫ್ ರೀಜನಲ್ ಇಕನಾಮಿಕ್ ಇಂಟಗ್ರೇಷನ್ ದೆನ್ ಅ ಲಿಟಲ್ ಮೋರ್ ಹೈಯರ್ ದೆನ್ ಅ ಲಿಟಲ್ ಮೋರ್ ಹೈಯರ್ ಲಿಟಲ್ ಮೋರ್ ಹೈಯರ್ ಆ ರೀತಿ ಪೊಲಿಟಿಕಲ್ ಯೂನಿಯನ್ಗೆ ಬಂದಾಗ ಇಟ್ ಇಸ್ ದ ಹೈಯೆಸ್ಟ್ ಲೆವೆಲ್ ಆಫ್ ರೀಜನಲ್ ಇಕನಾಮಿಕ್ ಇಂಟಗ್ರೇಷನ್ ಅಂತ ತಿಳ್ಕೊಳ್ಳಿ ಓಕೆ ಸೊ ಪ್ರಿಫರೆನ್ಷಿಯಲ್ ಟ್ರೇಡ್ ಅಗ್ರಿಮೆಂಟ್ ನಲ್ಲಿ ಏನಾಗುತ್ತೆ ಗಿವನ್ ಟು ಸರ್ಟೇನ್ ಪ್ರಾಡಕ್ಟ್ಸ್ ಸೊ ಎಲ್ಲ ಪ್ರಾಡಕ್ಟ್ಸ್ ನಾವು ಅನ್ನ ತೆಗಿತೇವೆ ಅಂತ ಹೇಳೋದಿಲ್ಲ ಬಟ್ ಸರ್ಟೇನ್ ಪ್ರಾಡಕ್ಟ್ಸ್ ಕೆಲವೊಂದು ಪ್ರಾಡಕ್ಟ್ಸ್ ಕೆಲವೊಂದು ಐಟಮ್ಸ್ ಗಳಿಗೆ ಮಾತ್ರ ನಾವು ಟಾರಿಫ್ನಿಂದ ಕನ್ಸೆಷನ್ ಅನ್ನ ಕೊಡ್ತೇವೆ ಅಂತ ಕೆಲವೊಂದು ಕಂಟ್ರೀಸ್ಗಳು ಅವರವರ ಮಧ್ಯೆ ಡಿಸೈಡ್ ಮಾಡಿಕೊಳ್ತಾರೆ ಅದನ್ನ ನಾವು ಪ್ರಿಫರೆನ್ಶಿಯಲ್ ಟ್ರೇಡ್ ಅಗ್ರಿಮೆಂಟ್ ಅಂತ ಕರಿತೇವೆ ಕ್ಲಿಯರ್ ದೆನ್

ಫಾರ್ ಎಕ್ಸಾಂಪಲ್ ಇಫ್ ಎ ಎಸ್ ಇಂಪೋರ್ಟಿಂಗ್ ಎನಿಥಿಂಗ್ ಫ್ರಮ್ ಡಿ ದರ್ ಇಸ್ ನೋ ಇಂಪೋರ್ಟೆಡ್ ಟ್ಯಾರಿ ಅಥವಾ ಸಿ ಇಸ್ ಇಂಪೋರ್ಟಿಂಗ್ ಎನಿ ಗುಡ್ ಫ್ರಮ್ ಡಿ ದರ್ ಇಸ್ ನೋ ಇಂಪೋರ್ಟೆಡ್ ಟ್ಯಾರಿಫ್ ಸೊ ಇಲ್ಲಿ ಇವರ ಮಧ್ಯೆ ಮೆಂಬರ್ ಕಂಟ್ರೀಸ್ಗಳ ಮಧ್ಯೆ ಯಾವುದೇ ಟ್ಯಾರಿಫ್ ಇರೋದಿಲ್ಲ ಆದರೆ ನೆನಪಿಟ್ಕೊಳ್ಳಿ ದೇ ಆಲ್ರೆಡಿ ಹ್ಯಾವ್ ಓನ್ ನಾನ್ ಮೆಂಬರ್ ಕಂಟ್ರೀಸ್ ಈಗ ಎ ಬಿ ಸಿ ಡಿ ಮೆಂಬರ್ ಕಂಟ್ರೀಸ್ ಆದರೆ ಬೇರೆ ರಾಷ್ಟ್ರಗಳು ನಾನ್ ಮೆಂಬರ್ ಕಂಟ್ರೀಸ್ ಲೈಕ್ ಇ ಎಫ್ ಜಿ सो दीज आर् आल नॉन्म कंट्री सो नॉन्बर् कंट्री जो डील बेद टीफन हाकबूब ए क्यान पुट ही ओन टीफ बी कंट्री क्यान पुट ही ओन टी सी कंट्री क्यान पुट इट्स ओन टफ ओके फ्री ट्रेड अग्रीमेंट मेबर कंट्री नो टे एलिमेटारी नो मेबर कंट्री बट மெயின் ஓன் டாரிஃப் ஃபார் மெம்பர் கண்ட்ரீஸ் கமிங் டூ அையர் லெவல் ஆஃப் ரீஜனல் இக்கனாமிக் இன்டிவேஷன் கஸ்டம்ஸ் யூனியன்ஸ் யூனியன் எலிமினேட் டாரிஃப் மெம்பர் கண்ட்ரீஸ் திஸ் இஸ் ಸೊ ಇದು ಇನ್ಕ್ಲೂಡ್ ಆಗುತ್ತೆ ಪ್ಲಸ್ ದೇ ವಿಲ್ ಹ್ಯಾವ್ ಅ ಕಾಮನ್ ಎಕ್ಸ್ಟರ್ನಲ್ ಬ್ಯಾರಿಯರ್ ಟು ಡೀಲ್ ವಿತ್ ಅದರ್ ಮೆಂಬರ್ ಕಂಟ್ರೀಸ್ ಓಕೆ ಸೊ ಮೆಂಬರ್ ಕಂಟ್ರೀಸ್ನ ಮಧ್ಯೆ ಎಲ್ಲ ಟ್ಯಾರಿಫ್ಸನ್ನು ಅವಳು ಎಲಿಮಿನೇಟ್ ಮಾಡ್ತಾರೆ ಅದರ ಜೊತೆ ಜೊತೆಗೆ ಒಂದೇ ಡೀಲ್ ವಿತ್ ನಾನ್ ಮೆಂಬರ್ ಕಂಟ್ರೀಸ್ ಲೈಕ್ ಇ ಎಫ್ ಜಿ ಈ ನಾಲ್ಕೋ ಮೆಂಬರ್ ಕಂಟ್ರೀಸ್ಗಳು ಕೂಡ ಸೇಮ್ ಎಕ್ಸ್ಟರ್ನಲ್ ಪಾಲಿಸಿಯನ್ನು ಫಾಲೋ ಮಾಡ್ತಾರೆ ಅಂದರೆ ಇಫ್ ಏನ್ ಈಸ್ ಚಾರ್ಜಿಂಗ್ ಟೂ ಪರ್ಸೆಂಟ್ ಟ್ಯಾರ್ಟ್ ವಿ ವಿಲ್ ಆಲ್ಸೋ ಚಾರ್ಜ್ ಟೂ ಪರ್ಸೆಂಟ್ ಟ್ಯಾರ್ಟ್ ದಟ್ ಇಸ್ ವಾರ್ ನಾನ್ ಮೆಂಬರ್ ಕಂಟ್ರೀಸ್ सी एंड आलो विल चार्ज टू पर्सेंट टीफ डि अंडरस्टैंड सो डिफ्रेन फ्री ट्रेड अग्रीमेंट के मत कस्टमून फ्री ट्रेड अग्रिमेंटली मेबर कंट्री टीफन एलिमेटर बट नॉन्स के बेहत एक्सटर्नल पॉलिसिया अडाप्टिपेडेंट चूस ओके पॉलिसी विथ नॉन्ट्री नाथ नार अमेरिकन फ्री ट्रेड अग्रीमेंट This is an example of FTA. Okay, now customs union, unionally inherited. There will be no tariff among the member countries, but for non-member countries, all the member countries will adopt a common external policy, common external barrier. This which you should know. Now let us move a little higher in this order. Common market. Now common market mainly. இது இருத்தே Customs Union நின்னியேன் हெள்டாதிருந்தே that is they will eliminate all the tariffs among the member countries plus common external policy for non-member countries அதற ஜத்திகே இன்னும் திதேனும் ಫ್ರೀ ಮೂವ್ಮೆಂಟ್ ಆಫ್ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್ ಸೊ ಫ್ರೀ ಮೂವ್ಮೆಂಟ್ ಆಫ್ ಲವ್ ಕ್ಯಾಪಿಟಲ್ ಟೆಕ್ನಾಲಜೀಸ್ ಕೂಡ ಇನ್ಕ್ಲೂಡ್ ಆಗುತ್ತೆ ಯಾವುದರಲ್ಲಿ ಕಾಮನ್ ಮಾರ್ಕೆಟ್ನಲ್ಲಿ ಆಯ್ತಾ ನೌ ಲಿಟ್ ಇಸ್ ಮೂವರ್ ಲಿಟ್ ಇಸ್ ಮೋರ್ ಹೈಯರ್ ಇನ್ ದಿಸ್ ಲೆವೆಲ್ ದಟ್ ಇಸ್ ಇಕನಾಮಿಕ್ ಯೂನಿಯನ್ ಸೊ ಇಕನಾಮಿಕ್ ಯೂನಿಯನ್ ನಲ್ಲಿ ಅಗೇನ್ ವೆರಿ ಸಿಂಪಲ್ ಟು ರಿಮೆಂಬರ್ ಟು ಪ್ಲಸ್ ತ್ರೀ ಪ್ಲಸ್ ಫೋರ್ ಇದು ಏನು ಹೇಳಿದೆ ಇದೆಲ್ಲವೂ ಇನ್ಕ್ಲೂಡ್ ಆಗುತ್ತೆ ಅಂದರೆ ಮೆಂಬರ್ ಕಂಟ್ರೀಸ್ಗಳಿಗೆ ಎಲ್ಲ ತಾರೀಫ್ಗಳನ್ನು ಎಲಿಮಿನೇಟ್ ಮಾಡ್ತಾರೆ ನಾನ್ ಮೆಂಬರ್ ಕಂಟ್ರೀಸ್ಗಳಿಗೆ ಕಾಮನ್ ಎಕ್ಸ್ಟರ್ನಲ್ ಪಾಲಿಸಿಯನ್ನು ಮೇಂಟೈನ್ ಮಾಡ್ತಾರೆ ಪ್ಲಸ್ ದೇರ್ ವಿಲ್ ಬಿ ಫ್ರೀ ಮೂವ್ಮೆಂಟ್ ಆಫ್ ದ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್ ಅದರ ಜೊತೆಗೆ ಇನ್ನೊಂದಿದೆ ದ್ ದೇ ಆಲ್ಸೋ ಅಡಾಪ್ಟ್ ಅ ಕಾಮನ್ ಕರೆನ್ಸಿ ಓಕೆ ಸೊ ಮೆಂಬರ್ ಕಂಟ್ರೀಸ್ಗಳು ಒಂದು ಕಾಮನ್ ಕರೆನ್ಸಿಯನ್ನು ಅಡಾಪ್ಟ್ ಮಾಡ್ತಾರೆ ಫಾರ್ ಎಕ್ಸಾಂಪಲ್ ಯೂರೋ ನಾವು ಲೆಟ್ ಇಸ್ ಇಸ್ಮೋ ಒನ್ ಆರ್ ಸ್ಟೆಪ್ ಹೈಯರ್ ಇನ್ ದಿಸ್ ದ ಲಾಸ್ಟ್ ಒನ್ ದಟ್ ಇಸ್ ಪೊಲಿಟಿಕಲ್ ಯೂನಿಯನ್ ಪೊಲಿಟಿಕಲ್ ಯೂನಿಯನ್ನಲ್ಲಿ ಗವರ್ಮ ಪ್ಲಸ್ ಫ್ರೀ ಮೂವ್ಮೆಂಟ್ ಆಫ್ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್ ಇರುತ್ತೆ ಒಂದು ಕಾಮನ್ ಕರೆನ್ಸಿ ಅನ್ನೋದು ಇರುತ್ತೆ ಅದರ ಜೊತೆ ಜೊತೆಗೆ ಒಂದು ಕಾಮನ್ ಪೊಲಿಟಿಕಲ್ ಸಿಸ್ಟಮ್ ಅಂದರೆ ಕಾಮನ್ ಗವರ್ಮೆಂಟ್ ಕೂಡ ಇರುತ್ತೆ ದಾಟ್ ಇಸ್ ಪೊಲಿಟಿಕಲ್ ಯೂನಿಯನ್ ಸೊ ಇದನ್ನು ಅರೇಂಜ್ ಮಾಡಲಿಕ್ಕೆ ಕೂಡ ಸಾಕಷ್ಟು ಬಾರಿ ಕೇಳಿದ್ದಾರೆ ಲೋ ಟು ಹೈ ಅಥವಾ ಹೈ ಟು ಲೋ ಅಂತ ಕೇಳ್ಬೋದು ಯು ಶುಡ್ ಬಿ ನೋಯಿಂಗ್ ವಿಚ್ ಇಸ್ ದ ಲೋವೆಸ್ಟ್ ಲೆವೆಲ್ ವಿಚ್ ಇಸ್ ದ ಹೈಯೆಸ್ಟ್ ಲೆವೆಲ್ ಅಂಡ್ ವಾಟ್ ಈಸ್ ದ ಆರ್ಡರ್ ಓಕೆ ಜಸ್ಟ್ ರಿಮೆಂಬರ್ ದಿಸ್ ಮ್ಯಾಚ್ ದಿಸ್ ಈಸ್ ರಿಗಾರ್ಡಿಂಗ್ ದ ರೀಜನಲ್ ಇಕನಾಮಿಕ್ ಇಂಟಗ್ರೇಷನ್ ಸೊ ಫ್ರೀ ಪ್ರಿಫರೆನ್ಷಿಯಲ್ ಟ್ರೇಡ್ ಎಗ್ರಿಮೆಂಟ್ ದೆನ್ ಫ್ರೀ ಟ್ರೇಡ್ ಎಗ್ರಿಮೆಂಟ್ ಕಸ್ಟಮ್ಸ್ ಯೂನಿಯನ್ ಕಾಮನ್ ಮಾರ್ಕೆಟ್ ಇಕನಾಮಿಕ್ ಯೂನಿಯನ್ ಆ್ಯಂಡ್ ಪೊಲಿಟಿಕಲ್ ಯೂನಿಯನ್ ಸೊ ಬೇಸಿಕ್ ಕ್ರಕ್ಸ್ ಏನು ಅಂತ ಹೇಳಿದ್ರೆ ಈ ಟ್ಯಾರಿಫ್ ಮತ್ತು ನಾನ್ ಟ್ಯಾರಫ್ ಬ್ಯಾರಿಯರ್ಸ್ ಬ್ಯಾರಿಯರ್ಸ್ಗಳು ಏನಿದೆ ಟು ದ ಟ್ರೇಡ್ ಇಂಟರ್ನ್ಯಾಷನಲ್ ಟ್ರೇಡ್ ಅದರಿಂದ ಮುಕ್ತಿ ಸಿಗಲಿಕ್ಕೆ ಬೇಕಾಗಿ ಕಂಟ್ರೀಸ್ಗಳು ಮೆಂಬರ್ ಕಂಟ್ರೀಸ್ ಅಂತ ಗ್ರೂಪ್ ಮಾಡಿಕೊಂಡು ಅವರವರಿಗೆ ಸೂಕ್ತ ಅನಿಸುವಂತಹ ಪಾಲಿಸಿಗಳನ್ನು ಹಾಕಿಕೊಂಡು ಈ ರೀತಿಯ ಇಂಟಿಗ್ರೇಷನನ್ನು ಮಾಡಿಕೊಂಡಿದ್ದಾರೆ ಆಯಿತಾ ಸೊ ಯಾರು ಇಂಟಗ್ರೇಷನ್ ಲೆವೆಲ್ಸ್ ಆಫ್ ಇಂಟ ರೀಜನಲ್ ಇಕನಾಮಿಕ್ ಇಂಟಗ್ರೇ